ಸೊ ಸಿನಿಮಾಗಳ ಜೊತೆ ಜೊತೆಗೆ ಆ್ಯಕ್ಚುಲಿ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಆಗಿ ಕೂಡ ನಾವು ನಿಮ್ಮನ್ನು ಕಾಣ್ಬೋದು. ಆ್ಯಕ್ಚುಲಿ ಇನ್ಸ್ಟಾಗ್ರಾಮಲ್ಲಿ ಬೇರೆ ಬೇರೆ ಬ್ರ್ಯಾಂಡ್ಸ್ಗೆಲ್ಲ ಪ್ರಮೋಷನ್ಸ್ ಟೈಪ್ ಆ ಥರದ್ದೆಲ್ಲ ಮಾಡ್ತಾ ಇರ್ತೀರಾ. So how is it going? ಅಂದರೆ ಅದು ಹೇಗೆ ಆಗ್ತಾ ಇದೆ? ಅಂದರೆ ಖುಷಿ ಪಡ್ತಿದ್ದೀರಾ ಜನಗಳ ರಿಯಾಕ್ಷನ್ಸ್ ಎಲ್ಲ ನೋಡಿ, ರೀಚ್ ಅದೆಲ್ಲ ನೋಡಿ ಹೇಗೆ ಅನಿಸುತ್ತೆ ಅಂತ?
Actors have always been influencers, ಆಯಿತಾ? ಸೊ ಇನ್ಫ್ಲೂಯೆನ್ಸರ್ಸ್ ಅನ್ನೋದು ಇವಾಗ ಹೊಸದಾಗಿ ಕ್ರಿಯೇಟ್ ಆಗಿರುವಂಥದ್ದು. Actors have always been influencers. Brand endorsement ಆಗಿರ್ಬೋದು ಅಥವಾ ಯಾವುದೇ ಒಂದು ಟಾಪಿಕ್ ನ ನೋಡಿ ಈ ವ್ಯಕ್ತಿ ಹೇಳಿದ್ರು ಅಂದರೆ, it used to always be actors and celebrities. So influencing ಅನ್ನೋದನ್ನ ಒಂದು ಕೆರಿಯರ್ ಆಗಿ ಇತ್ತೀಚೆಗೆ it has become a new norm ಆಗಿದೆ. It's a nice, refreshing, fresh take on popularity. But I feel actors have always been influencers. So ನಾವು ಏನೇ ಮಾಡಿದ್ರು, ನಾವು ಯಾವುದೇ ಬಟ್ಟೆ ಹಾಕಿದ್ರು, ನಾವು ಯಾವುದೇ ಒಂದು ಪ್ರಾಡಕ್ಟ್ ಎಂಡೋರ್ಸ್ ಮಾಡಿದ್ರು, it was always considered, okay, ಇವ್ರು ಇದನ್ನು ಮಾಡ್ತಿದ್ದಾರೆ, there must be something they know about it or ಇದನ್ನು ಫಾಲೋ ಮಾಡ್ತೀವಿ ಅನ್ನೋದು. ಸೊ I have never, ನಾನು ಸೋಷಿಯಲ್ ಮೀಡಿಯಾಲಿ ನಾನು ಬಯೋ ನೋಡಿದ್ರೆ, I am not an influencer, I am an actor. So actors have always been influential people. That's how it is.
Ma'am, other side of social media ಅಂದರೆ ತುಂಬ ಜನ ಕೇಳಿದ್ದಾರೆ. ನಾನು ಏನಂತಂದರೆ, ನಾನು ಏನು ಹೇಳಕ್ಕೆ ಬರ್ತಿದ್ದೀನಿ ಅಂತಂದರೆ, ಮೊದಲಿಗಿಂತ ಜಾಸ್ತಿ ಜನ ಏನಾದರೂ ಸ್ವಲ್ಪ ಜಡ್ಜ್ಮೆಂಟಲ್ ಆಗೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. Because internet ಸ್ವಲ್ಪ ಫ್ರೀ ಇದೆ, ಅಂದರೆ ಅಗ್ಗಕ್ಕೆ ಸಿಗುತ್ತೆ ಆ್ಯಕ್ಚುಲಿ. ಸೊ ನನ್ನೊಂದು ಒಪಿನಿಯನ್ ಹಾಕೋಣ ಬಿಡು, ಸುಮ್ಮನೆ ನಾನೊಂದು ಕಮೆಂಟ್ ಹಾಕ್ತೀನಿ ಅನ್ನೋ ಮೈಂಡ್ ಸೆಟ್ಟಲ್ಲಿದ್ದಾರಾ? ಅಥವಾ ನಿಮಗೆ ಅದು ಅಂದರೆ ಜನಗಳದ್ದು ಕಮೆಂಟ್ಸ್ನ ನೀವು ಫೇಸ್ ಮಾಡ್ತೀರಾ ಅಥವಾ ಅದನ್ನು ತಲೆ ಕೆಡಿಸ್ಕೋತೀರಾ ಅದ್ರ ಬಗ್ಗೆ ಎಲ್ಲ ಏನು ಅಂತ?
ಇಲ್ಲ, ನಾನು ಕಮೆಂಟ್ಸ್ ಬಗ್ಗೆ ತಲೆ ಕೆಡಿಸ್ಕೊತಿದ್ದೆ. ಬಟ್ ಈಗ I just you know we have all reached a point where we understand, ಒಂದು ನೆಗೆಟಿವ್ ಕಮೆಂಟ್ ಬರ್ತಿದೆ ಅಂದರೆ it's coming either for attention, ಅವ್ರು ಅದನ್ನು ಹಾಕ್ತಿದ್ದಾರೆ, or because they are mentally in a space where ಅವರಲ್ಲಿರೋ ಒಂದು ಫ್ರಸ್ಟ್ರೇಷನ್ನ ನಿಮ್ಮ ಒಂದು ಪೋಸ್ಟ್ ಮೇಲೆ ತೋರಿಸ್ಬೇಕು ಅವರು. And some people do it for pure negativity, like just irritate ಮಾಡೋದಕ್ಕಾಗಿರ್ಬೋದು, instigate ಮಾಡೋದಕ್ಕಾಗಿರ್ಬೋದು ಮಾಡ್ತಿರ್ತಾರೆ. But for me, I would take it very lightly. ನಾನು ತುಂಬ ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗಲ್ಲ. But there are young girls and young boys who get very affected, and that is dangerous.
Ma'am, ರಾಯನವರು actually ಇವಾಗ ಅವರು ಅಂದರೆ ನೀವೀಗ ಆ್ಯಕ್ಟ್ರೆಸ್ ಆದ ಕಾರಣ, ಒಂದು ಸೆಲೆಬ್ರಿಟಿ ಕುಟುಂಬದಿಂದ ಬಂದಿರುವ ಕಾರಣ, ಅವ್ರ ಮೇಲೆ ಸ್ವಲ್ಪ ಈಗ ಅಂದರೆ ಜನ ನೋಡುವಂಥ ದೃಷ್ಟಿ ಅಥವಾ ಸ್ವಲ್ಪ ಅವ್ರನ್ನ ಫಾಲೋ ಮಾಡ್ತಿರ್ತಾರೆ ಆ ಥರದ್ದೆಲ್ಲ. ಸೊ ಅವರಿಗೆ ಅದು ತಾಕದ ಹಾಗೆ, ಅಂದರೆ ಜನ ಸ್ವಲ್ಪ ಏನೋ ನನಗೆ ಅಟೆನ್ಷನ್ ಕೊಡ್ತಾರೆ ಅನ್ನೋ ವಿಷಯ ಅವರಿಗೆ ತಾಕದ ಹಾಗೆ, ಗೊತ್ತಾಗದೇ ಇರೋ ಹಾಗೆ ಹೆಂಗೆ ಬೆಳೆಸ್ತಿದ್ದೀರಾ, ಹೇಗೆ ಅಂತ?
ಸಿ, ಕಂಪ್ಲೀಟಾಗಿ ಅದನ್ನು ಅವಾಯ್ಡ್ ಮಾಡೋದಕ್ಕಂತೂ ಆಗೋದೇ ಇಲ್ಲ. Because ಯಾಕಂದರೆ it's a very ಏನಾಗಿದೆ ಮುಂಚೆ ನನ್ನ ಜಸ್ಟ್ ಈ ವಿಷಯದ ಬಗ್ಗೆ ನಾನು ನಮ್ಮ ಅಮ್ಮನ ಹತ್ರ ಮಾತಾಡ್ತಿದ್ದೆ ಮೊನ್ನೆ.
ನಾನು ಸ್ಕೂಲ್ ಓದಬೇಕಾದ್ರೆ ಎಷ್ಟೋ ಜನಕ್ಕೆ ನಾನು ಪ್ರಮೀಳಾ ಜೋಶಾಯಿ ಸುಂದರರಾಜ್ ಮಗಳು ಅಂತ ಗೊತ್ತಿರಲಿಲ್ಲ. ಆ್ಯಂಡ್ ಅದನ್ನು ನಾನು ಹೇಳ್ಕೊಳ್ಳೋವಂಥ ನೆಸೆಸಿಟಿನೂ ನನಗೇನು ಇರಲಿಲ್ಲ. So I was one among all the students. And ಆಮೇಲೆ like I think 10th standard, ninth ಸ್ಟ್ಯಾಂಡರ್ಡಲ್ಲಿ ನಾನು RD parade ಟೈಮಲ್ಲೆಲ್ಲ ತುಂಬ ಜನಕ್ಕೆ ಅವಾಗ ಗೊತ್ತಾಯಿತು that my parents are film stars ಅನ್ನೋದು ಅವಾಗ ಗೊತ್ತಾಯಿತು. ಸೊ ಅಲ್ಲಿವರೆಗೂ a lot of people, like 90% of the ಸ್ಕೂಲಿಗೆ ಗೊತ್ತೇ ಇರಲಿಲ್ಲ that my parents are actors ಅನ್ನೋದು. ಬಟ್ ನಾವು ಇವಾಗ ಹೇಗಾಗಿದೆ ಅಂದರೆ, ಎವ್ರಿಬಡಿ ನೋಸ್ ಆ್ಯಂಡ್ ಮುಖಗಳು ನೋಡಿರ್ತಾರೆ. ಆ್ಯಂಡ್ ಈವನ್ ಚಿಕ್ಕ ಮಕ್ಕಳು ಕೂಡ ಸೋಷಿಯಲ್ ಮೀಡಿಯಾಲಿರ್ತಾರೆ. ಎಲ್ರಿಗೂ ಕನೆಕ್ಟಿವಿಟಿ ಗೊತ್ತಾಗ್ಬಿಡತ್ತೆ. ಆ್ಯಂಡ್ ಅದನ್ನು ನಾವು ಕಂಪ್ಲೀಟಾಗಿ ಅವಾಯ್ಡ್ ಮಾಡೋದಕ್ಕಂತೂ ಆಗಲ್ಲ. Because ಇವಾಗ ನನ್ಗೆ ಎಷ್ಟೋ ಸತಿ ರಾಯನ್ಗೆ ಬಂದು ಫೋಟೋಸ್ ಕೇಳಿರೋ ಅಂತ, ಎಷ್ಟೋ ಸತಿ ಅಲ್ಲ, ಮೋಸ್ಟ್ ಆಫ್ the times Rayan ಹತ್ರ ಲೈಕ್ ಫೋಟೋಸ್ ಕೇಳ್ತಾರೆ, and he is not comfortable sometimes. Sometimes ಅವನೇ ಕೊಡ್ತಾನೆ ಫೋಟೋಸು. ಆ್ಯಂಡ್ ಅದನ್ನು ನಾನು ಕಂಪ್ಲೀಟಾಗಿ ಅವಾಯ್ಡ್ ಮಾಡೋದಕ್ಕೂ ಆಗಲ್ಲ. It's just that ಆ ಬ್ಯಾಲೆನ್ಸಲ್ಲಿ I always try to make sure that he's grounded, he knows that ನಾನು ಯಾವಾಗಲೂ ಹೇಳ್ತಿರ್ತೀನಿ, giving photos is not such a big deal. ಅವ್ನಿಗೆ ಅದನ್ನು ತಲೆಯಲ್ಲಿ ತುಂಬಿಸ್ತಾ ಇದ್ದೀನಿ, because ಅದು ಅವ್ನ ತಲೆಗೆ ಹೋಗಬಾರ್ದು ಅನ್ನೋದು. So it's just a normal thing ಅನ್ನೋ ರೀತಿಯಲ್ಲೇ ಅವ್ನಿಗೆ ನಾನು ಅದನ್ನು ತೋರಿಸ್ಕೊಡ್ತಿರೋದು. ಸೊ ಯಾ, ಈಗ ಸದ್ಯಕ್ಕೆ he feels it's a ಅವನು ಅಷ್ಟು, he's too small, ಅವ್ನಿಗೆ ಅದೆಲ್ಲ ಅರ್ಥನೂ ಆಗಲ್ಲ. But I try my best to ಅವ್ನಿಗೆ ನನ್ನ ರೀತಿಯಾದ ಒಂದು ಅಪ್ಬ್ರಿಂಗಿಂಗ್ ಅವನಿಗೂ ಆಗಲಿ ಅನ್ನೋದು ನಾನು ಟ್ರೈ ಮಾಡ್ತೀನಿ.
ಮ್ಯಾಮ್, ಈಗ it is too early, but still ನಿಮಗೆ ಅವ್ರು ಏನು ಮಾಡಬೇಕು ಮುಂದೆ, ಆಕ್ಯುಪೇಷನ್ ಆ ಥರದ್ದೆಲ್ಲ ತಲೇಲಿ ಇದೆಯಾ ಹೇಗೆ ಅಂತ?
No idea, no idea. ನಾನು ಯಾವುದು ಯೋಚನೆ ಮಾಡಿಲ್ಲ. ಟೂ ಅಂದರೆ ಟೂ ಅರ್ಲಿ ಅದು ಅದ್ರ ಬಗ್ಗೆ ಯೋಚನೆ ಮಾಡೋದಕ್ಕೆ. ನಾನೇ ಇನ್ನೂ ನ್ಯೂ ಕಮರ್ ಅನ್ಸತ್ತೆ ಒಂದೊಂದು ಸತಿ ನನಗೆ ಇಂಡಸ್ಟ್ರಿ ಯೋಚನೆ ಮಾಡಿದಾಗ. ಸೊ I think he's ತುಂಬ ಚಿಕ್ಕವನು ಈಗ, ಇನ್ನೂ ಫಸ್ಟ್ ಸ್ಟ್ಯಾಂಡರ್ಡ್ ಕೂಡ ಅವ್ನು ಕಾಲಿಟ್ಟಿಲ್ಲ. So whatever he wants to do, we will definitely support him. End of the day, he should be a survivor, he should be a fighter, he should live his life well. Like ಆ ರೀತಿಯಾದ ಒಂದು ಲೈಫ್ ಕಟ್ಕೋಬೇಕು ಅವನು. That is more important than what career he chooses.
Ma'am, ಅದೇ 2009ಇಂದ ಇಲ್ಲಿ ತನಕ ಅಂದರೆ ಸಿನಿಮಾಗಳನ್ನು ಅಕ್ಸೆಪ್ಟ್ ಮಾಡ್ಕೊಂಡಿರೋ ರೀತಿ ಜನಗಳು ಮತ್ತು ನಿಮ್ಮನ್ನು ಲೈಕ್ ಅಂದರೆ ಮಾಧ್ಯಮಗಳು ಅಂದರೆ ನಿಮ್ಮ ಸಪೋರ್ಟಿವ್ ಆಗಿ ನಿಂತಿರೋ ರೀತಿ ಅದೆಲ್ಲ ನೋಡುವಾಗ ಅದೇ ನಮಗೆ ಅರ್ಥ ಆಗೋದು. ಅಂದರೆ ಯಂಗ್ಸ್ಟರ್ಸ್ ಆ್ಯಕ್ಚುಲಿ ನೀವು ಎಷ್ಟು ಪೇಷನ್ಸಿಂದ ಆ್ಯಕ್ಚುಲಿ ನೀವು ಮಾತಾಡ್ತಿದ್ದೀರಾ ಈಗ ಆ್ಯಕ್ಚುಲಿ, ಬಟ್ ಅದನ್ನು ನಾವು ಯಂಗ್ಸ್ಟರ್ಸಲ್ಲಿ ಅಷ್ಟು ನೋಡಲಿಲ್ಲ ಇಲ್ಲಿ ತನಕ. That is what makes you like ಅಂದರೆ ಒಂದು ಕಂಪ್ಲೀಟ್ ಪರ್ಸನ್ ಅಂತ ನನಗೆ ಅನಿಸುತ್ತೆ. Because ಅಷ್ಟು ಪೇಷನ್ಸಲ್ಲಿ, because ಆ ಟೈಮಿಂದ ನೀವು ನೋಡ್ಕೊಂಡು ಬಂದಿರ್ತೀರ ಆಗಿನ ಮೀಡಿಯಾ ಪರ್ಸನ್ಸ್ ಎಲ್ಲ ಹೇಗಿರ್ತಾರೆ ಅದೆಲ್ಲ ನೋಡಿಕೊಂಡು. ಬಟ್ ಜನಗಳು ಕೂಡ ನಿಮ್ಮ ಬಗ್ಗೆ ಅಷ್ಟೇ ಇಂಟ್ರೆಸ್ಟ್ ಇಟ್ಕೊಂಡು, ಕಾಳಜಿ ಇಟ್ಕೊಂಡು ನಿಮ್ಮ ಸಿನಿಮಾ ನೋಡೋದಕ್ಕೆ ಅಥವಾ ನಿಮ್ಮ ಲೈಫ್ ಬಗ್ಗೆ ಒಂದು ಒಳ್ಳೆಯ ಒಪಿನಿಯನ್ ಇಟ್ಕೊಂಡಿರ್ತಾರೆ. ಸೊ ನಿಮ್ಮ ಲೈಫ್ನ ಫಾಲೋ ಮಾಡ್ತಿರ್ತಾರೆ ಒಳ್ಳೆ ರೀತಿಯಲ್ಲಿ. ನೆಗೆಟಿವ್ ಅಷ್ಟೇ ಅಲ್ಲ, ಪಾಸಿಟಿವ್ ತುಂಬಾ ಇದೆ. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಈ ಥರದ ಒಂದು ಲೈಫ್ನ ಅವ್ರು ಕಟ್ಕೊಟ್ಟಿದ್ದಾರೆ, ಒಂದು ಸೆಲೆಬ್ರಿಟಿ ಅಂತ ಮಾಡಿದ್ದಾರೆ ನಿಮ್ಮನ್ನು, ಅವರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ?
ಯಾರಿಗೆ? ನನ್ನ ಆಡಿಯನ್ಸಿಗೆ?
ಆಡಿಯನ್ಸಿಗೆ, ನಿಮ್ಮ ಫ್ಯಾನ್ಸಿಗೆ, ಎಲ್ಲ ನಿಮ್ಮನ್ನು ಇಲ್ಲಿವರೆಗೂ ಸಪೋರ್ಟ್ ಮಾಡಿರೋ ಎಲ್ಲ ಅಭಿಮಾನಿಗಳಿಗೆ.
ಅಂದರೆ ಅಭಿಮಾನಿಗಳಿಗೆ ಹೇಳೋದಕ್ಕೆ I only thing I can tell ಅಭಿಮಾನಿಗಳಿಗೆ is thank you. ಯಾಕೆಂದರೆ ಅವರಿವತ್ತು ನನಗೋಸ್ಕರ ಅಷ್ಟು ನನ್ನ ಸಿನಿಮಾಗಳನ್ನ ನೋಡೋದಾಗಿರಲಿ ಅಥವಾ ನನಗೋಸ್ಕರ ಅವ್ರು ಬಂದು ನನ್ನ ಸೋಷಿಯಲ್ ಮೀಡಿಯಾನ ಸಪೋರ್ಟ್ ಮಾಡೋದಾಗಿರಲಿ, ನನ್ನ ಯೂಟ್ಯೂಬ್ ಚಾನಲಲ್ಲಿ ಅವ್ರು ಸಪೋರ್ಟ್ ತೋರಿಸ್ತಾರೆ. So if what is Meghana Raj is the fans she's earned ಅಲ್ವಾ? So it is not, it is of course ನನ್ನ ಫಿಲ್ಮ್ಸ್ ಆಗಿರ್ಬೋದು, ನನ್ನ ಕೆರಿಯರ್ ಆಗಿರ್ಬೋದು, whatever said and done, ಇದೆಲ್ಲ without people coming and watching, ಅದನ್ನು ನೋಡದೆ ಅವ್ರು ನನ್ನನ್ನು ಇವತ್ತೊಂದು ಸ್ಟಾರ್ ಮಾಡದೆ ನಾನು ಸ್ಟಾರ್ ಆಗ್ತಿರ್ಲಿಲ್ಲ. It's only because of the people, and I am forever, forever, forever grateful ನನ್ನ ಫ್ಯಾನ್ಸ್ಗೆ.